ಓರಿನ ಎಷ್ಟು ಜಾಗೃತಿಯಾಗಿ ಕರ್ಕೊಂಡ್ ಬರ್ತೀರೋ ಅಷ್ಟೇ ನೀಟಾಗಿ ಕರ್ಕೊಂಡು ಹೋಗ್ಬೇಕು ನೀವು, ಅರ್ಥ ಆಯ್ತಾ? ಒಂದು ಮಗು ಹೆಚ್ಚು ಕಮ್ಮಿ ಆದ್ರೂ ಓರಿಗೂ ಕೆಟ್ಟ ಹೆಸರು, ಕಾರ್ಯಕ್ರಮ ನಡೆಸಿದವ್ರಿಗೂ ಕೆಟ್ಟ ಹೆಸರು, ಅರ್ಥ ಮಾಡ್ಕೊಳ್ರಿ ದಯವಿಟ್ಟು. ಆ ಕಾರಣಕ್ಕ ಇಲ್ಲಿ ಕೆಲವೊಂದು ವ್ಯತ್ಯಾಸಗಳು ನಡೆದಿರ್ತವೆ, ಅದನ್ನೇ ಫೋಕಸ್ ಮಾಡಿ ವಿಡಿಯೋ ಮಾಡಿ ಹಾಕೋದೆಲ್ಲ ಗಂಡಸ್ತಾನ. ಇದನ್ನ ಮಾಡಿದ್ರೆ ಎಲ್ಲ ಗೊತ್ತಾಗೋದು. ಹಾ, ಒಳ್ಳೇದಾಗ್ಲಪ್ಪ, ಇದೇ ರೀತಿ ಹಳ್ಳಿಕಾರ್ ಪ್ರೋತ್ಸಾಹ ಆಗ್ಲಿ. ಹಾ, ಓಕೆ. ಸಿ ಎಂ ಆರ್ ಆ ಆ ಕಡೆ ಆನ ಹೋಗ್ಬೇಡ್ರಿ. ಹಾ, ನೆಕ್ಸ್ಟ್ ಓವರ್ ಯಾವ್ದಪ್ಪ? ಶಂಕರ್ರಾವ್ ನೀವೇನಣ್ಣ? ನಲವತ್ತೊಂದು ಶಂಕರ್ರಾವ್ ಚನ್ಸಂದ್ರ. ನೋಡ್ರಿ, ಪಕ್ಕದ ಗ್ರಾಮದಲ್ಲೇನೆ ಓರಿಗಳು ಕಟ್ಟವ್ರೆ, ಪ್ರೋತ್ಸಾಹ ಮಾಡ್ರಿ, ಚಪ್ಪಾಳೆ ಹೊಡಿರಪ್ಪ.
ಅಣ್ಣ ಎಷ್ಟು ಮುಂದೆ ಮುಖ ಕಾಣ್ತಾರೆ ಕಳಿಸೋಣ, ಮುಂದೆ ತಿರ್ಸೋಣ.
ಯಾರಣ್ಣ ಅದ? ಯಾರು ಮಾತಾಡ್ತಾ ಇರೋದು ಅದು? ಅಣ್ಣ ಹೆಂಗ್ ಬಂದ್ರೆ ಹಂಗ್ ಹಿಡೀರಣ್ಣ, ಕೆಲವೊಂದು ರಾಂಗ್ ಮಾಡ್ಬಿಟ್ರೆ ಕಷ್ಟ ಆಗ್ತದೆ.
ಚಿಕ್ಕದ್ ಮಾತ್ರ ಅಣ್ಣ.
ಹಾ ಅಣ್ಣ ಒಳ್ಳೇದಾಗ್ಲಿ, ತಕೊಂಡ ಚಿನ್ನ ಕೈಯಾಗ ಮುಟ್ಟಂಗ ಒಳ್ಳೇದಾಗ್ಲಿ ಅಣ್ಣ. ಕೊಟ್ಟವ್ರು ದಯವಿಟ್ಟು ಹೋಗ್ಬಿಡ್ರಿ, ಕೊಡ್ದಿರ ಇರೋ ಬರ್ರಿ ಮುಂದಕ್ಕೆ. ಹಾ ರೈಟ್. ಯಾರದು? ಯಾರ ಯಾರಪ್ಪ? ಅಭಿಷೇಕ್ ಅದು? ಹಾ, ಫೋನ್ ಫೋನ್ ತಕ್ರಂಗ. ಪೃಥ್ವಿನ ಅದು ನಲವತ್ಮೂರು. ನಲವತ್ ಎಷ್ಟಪ್ಪ ಟೋಕನ್ ನಂಬರ್? ನಲವತ್ಮೂರಾ?
ನಾವು ಹಿಂಗ್ ಬಂಗಾರ ಕೊಡ್ತೀರಿ, ನಮ್ಮ ಎರಡು ಎತ್ತು ಇಟ್ಕೊಂಡ್ ಬಂದ್ಬಿಡ್ತೀವಿ ಊರಿಂದ.
ಅಪ್ಪ ಟೋಕನ್ ನಂಬರ್ ನಲವತ್ಮೂರು ಓಡ್ತೈತೆ. ಅದಾದ್ಮೇಲೆ ಇರ್ತಕ್ಕಂಥ ಟೋಕನ್ಗಳವ್ರು ಬರ್ತಾ ಇರ್ರಿ ಓರಿಗಳು ಹಿಡ್ಕೊಂಡು.
ಟ್ರೈನಲ್ಲಿ ಹಾಕೊಂಬನ್ರಿ.
ನಾವು ಬ- ಇದು ಹೊಲ ಹೊಲ ಉಳಕ್ಕೆ
ಬರಕ್ ಐನೂರು, ಹೋಗಕ್ ಐನೂರು. ಆಯ್ತು ಸರ್, ಬರಕ್ ಐನೂರು, ಓರೋನ್ ಹೋಗಕ್ ಐನೂರು.
ಹಾ ನಲವತ್ಮೂರು ಯಾರದು? ನಲವತ್ನಾಲ್ಕು ಹೇಳಪ್ಪ, ಇಲ್ಲಿ ನಾನು ಕೇಳಪ್ಪ ಹೆಸರು.
ಟ್ರೈನಲ್ಲಿ
ಎಲ್ಲಿ ಬಳ್ಳಾರಿಯಿಂದ? ಏ ಅಲ್ಲ,
ಶಿವನಂಜಪ್ಪ ಸಾಕ್ಷಿಹಳ್ಳಿ, ಕರೆಕ್ಟಾ?
ನಮ್ದು ನಾಲ್ಕು ಎತ್ತು.
ನಾಲ್ಕು ಗ್ರಾಮ್ ಬನ್ನಿ.
ನಲವತ್ತ ನಲವತ್ತೈದು ಅಲ್ಲ? ದರ್ಶನ್ ಯಾರು? ನೀವೇನಾ? ಓಕೆ
ಅಕ್ಕ, ಈ ಕಡೆ ನೋಡಿ ಅಕ್ಕ, ಈ ಕಡೆ ನೋಡಿ ಅಕ್ಕ.
ಅಣ್ಣ, ಬಂದಂಗೆ ಕವರ್ ಮಾಡೋಣ. ನೆಕ್ಸ್ಟ್ ಯಾರು ಬರ್ತೀರಾ? ಆ ಇದ್ರ ಮೇಲೆ ನಿಲ್ಸ್ಕೊಂಡ್ಬಿಡ್ರಿ ಓರಿನ, ಈ ಸ್ಪೀಕರ್ ಮೇಲೆ. ಏನ್ ಬುದ್ಧಿ ಆಯ್ತಾ ಏನ್ ಜನಗಳಪ್ಪ? ಅಲ್ಲಿ ಎಷ್ಟ್ ಜಾಗ ಐತೆ ಇಲ್ಲಿ, ಹೋಗಿ ಹೋಗಿ ಅಲ್ಲಿ ನಿಂತ್ಕೊಂಡ್. ಏಯ್ ಕಲ್ಸ್ರಿ ಈ ಕಡೆ ಹಿಂಗೆ, ಇಲ್ಲಿ ಪಾಪ. ಟೋಕನ್ ನಂಬರ್ ನಲವತ್ತೈದು ಗೌಡ್ಗೆರೆ ಬುದ್ಧಿಯವರು ಮಾಡ. ಅಣ್ಣ ನೀ ಕೊಡು, ಅಣ್ಣ ಕೈಲಿ ಪ್ರೈಸ್ ಕೊಡ್ತೀನಿ. ನೀ ಕೊಡು, ನೀ ಕೊಡು. ಹಾ ಇರ್ಲಿ ಅಣ್ಣ, ನಿಂತ್ಕೋಣ. ಅಲ್ಲ ಅಲ್ಲ ಅಲ್ಲ, ಈಗ ಸ್ವಾಮಿ ಇಂದ ಪ್ರೈಸ್ ಪಕ್ಕ ಹಿಂಗೈತೆ ಒಳ್ಳೆ ಈಗ.
ಹಾ, ಏನ ಓರಿ ಹೆಸರು ಅಣ್ಣ? ಹಾ, ಹೆಸರು ಹೇಳಕ್ಕೆ ಭಯ ಆತೈತೆ. ಕೇಡಿ ನಂಬರ್ ಒನ್ ಅಂತೆ.
ಕೇಳ್ಕೊಂಡ್ರಾ? ಕೆ ಡಿ ನಂಬರ್ ಒನ್ ಅಂತ.
ಹಾ, ಆಯ್ತಾ, ಒಳ್ಳೇದಾಗ್ಲಿ. ಬನ್ರಿ. ಟೋಕನ್ ನಂಬರ್ ನಲ್ವತ್ತಾರ ಹರೀಶ್ ಅಗ್ರಹಾರ. ನೀವೇನಪ್ಪ ಅಣ್ಣ? ತಲೆ ಹೂ ಗುಡ್ಸ್ರೆ ಹೂ ತಿಂದೆ ಬಸವಣ್ಣ ಅಂದ್ರೆ ಹೂ ಅಂದ್ರೆ ನನ್ಗೆ ಏನ್ ಗೊತ್ತಾಗ್ತದೆ? ಹೌದಣ್ಣ ಅಂತ ಕೈ ಹಿಂಗ್ ಅಂದ್ಬಿಡ್ಬೇಕು.
ಏನು ಮಾತಾಡೋದು, ಏನು ಬರುತ್ತೆ?
ಇರಕ್ಕ ನೀವು ಕೊಡ್ತೀರಾ? ಹಾ, ಅಣ್ಣ ಏನ್ ಓರಿ ಹೆಸರು? ಹಾ, ಜಮಾತ್ ಅಗ್ನಿ ಅಂತೆ ಓರಿ ಹೆಸರು.
ಏನು
ಟೋಕನ್ ಕೊಟ್ಟಿದ್ರಪ್ಪ ಅಲ್ಲೇ ಯಾರ ಕಲೆ? ಹಾ, ಕಲೆಕ್ಟ್ ಮಾಡಾದ್ಮೇಲೆ ನಾನು ಕೇಳಿ ಆಯ್ತಾ? ಹಾ, ತಗೊಳ್ಳಿ. ಓಕೆ, ಒಳ್ಳೇದಾಗ್ಲಿ. ಹಿಂಗೆ ಬೆಳೆಸ್ರಿ ಹಳ್ಳಿಕಾರ್ನ, ಹಳ್ಳಿಕಾರ್ ಉಳಿಸ್ರಿ. ಜೈ ಹಳ್ಳಿಕಾರ್. ಓಕೆ, ಒಳ್ಳೇದಾಗ್ಲಿ. ಹಾ, ಹೌದಾ, ಒಳ್ಳೇದಾಗ್ಲಪ್ಪ. ನೋಡ್ರಿ, ಶಿರಾಯಿಂದ ಬಂದವ್ರು ಒಂದ್ ಚಪಾಲೆ ಹೊಡೀರಪ್ಪ. ಶಿರಾಯಿಂದ ಬಂದವ್ರು ರೈತರು ಪ್ರೋತ್ಸಾಹ ಮಾಡ್ರಿ. ನೆಕ್ಸ್ಟ್ ಟೋಕನ್ ನಂಬರ್ ನಲವತ್ತ ಏಳು ನಟರಾಜ್. ಯಾರು ನೀವೇನಾ?
ಅಣ್ಣ ಸ್ವಲ್ಪ ಮುಂದೆ ಕಾಣಿಸ್ತಾ ಇಲ್ಲ
ಓಕೆ, ಮಡಕೆ ಗುಟ್ಲು. ಓಕೆ, ಎಲ್ಲಣ್ಣ ಇದು? ಚಿಕ್ಕನಾಯಕನಹಳ್ಳಿ. ಓಕೆ ಓಕೆ, ಇಬ್ರು ಇಟ್ಕೊಂಡ್ಬಿಡ್ರಿ ಹಂಗೆ.
ಅಣ್ಣ. ಇಲ್ಲ ನೋಡಿ, ಮುಂದೆ ನೋಡಿ
ಆಯ್ತಾ?
ಅಣ್ಣ, ಈ ಕಡೆ ನೋಡೋಣ.
ಟೋಕನ್ ನಂಬರ್ ನಲವತ್ತೆಂಟು ನಾರಾಯಣಪ್ಪ. ಅವ್ರ ಹೆಸರು ಸುಗ್ರೀವ. ಇದು ಹೋಗ್ತಾ ಇರೋದು, ಬರ್ತಾ ಇರೋ ಹೆಸರು ಏನ್ ಹೆಸರು? ಗಜ. ಓಕೆ, ಯಾವೂರು? ಎಲ್ಲದು? ತುಮಕೂರು. ಓಕೆ, ನೋಡ್ರಿ, ತುಮಕೂರಿಂದ ಬಂದಿದ್ದಾರೆ, ಪ್ರೋತ್ಸಾಹ ಮಾಡ್ರಪ್ಪ. ನೀವು ಮಾಡೋ ಕೇಕೆ ಚಪ್ಪಾಳೆನೆ ಅವ್ರಿಗೊಂದು ಖುಷಿ.
ಅಕ್ಕ ಇಲ್ಲಿ ನೋಡ್ಬೇಕಕ್ಕ. ಅಕ್ಕ ಈ ಕಡೆ, ಅಕ್ಕ ಈ ಕಡೆ, ಆ ಕಡೆ ಹೋಗ್ಬೇಕು.
ಎಲ್ಲೈತೆ
ಆ ಚಿಕ್ಕ ಹುಡುಗ ಇದಲ್ಲ, ಅದಲ್ಲ
ಕೊಡ್ರಿ. ಹಾ, ಟೋಕನ್ ನಂಬರ್ ನಲವತ್ತೊಂಬತ್ತು ಸಂಪತ್. ಈ ಕಡೆ ಇದ್ರೆ ಆ ಕಡೆ ಇರೋ ಹೆಣ್ಮಕ್ಳೆಲ್ಲ ನೋಡ್ತಾರೆ, ನೀವು ಹಿಂಗೆ ಸ್ವಲ್ಪ. ಓಕೆ, ಆಯ್ತಾ? ಓಕೆ, ನೆಕ್ಸ್ಟ್ ಸಂಪತ್ ಅಣ್ಣವರು. ಯಾವೂರು? ಊರು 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 ಕುನ್ಕಲ್.
ಸಂತೋಷಣ್ಣ, ಸಂತೋಷಣ್ಣ ಅಡ್ಡ ಇದ್ದೀರಾ?
ಚೆನ್ನಾಗಿದ್ದೀರಾ? ಹಾ,
ಸಂತೋಷಣ್ಣ ಅಡ್ಡ ಇದ್ದೀರಾ?
ಅಣ್ಣ ಇಲ್ಲಿ ನೋಡೋಣ, ಈ ಕಡೆ ನೋಡೋಣ. ಅಣ್ಣ ಇಲ್ಲಿ ಅಣ್ಣ, ಮುಂದೆ ನೋಡೋಣ. ಆಯ್ತಣ್ಣ.
ಒಳ್ಳೇದಾಗ್ಲಣ್ಣ. ಸ್ವಲ್ಪ ಓರಿ ಗಾಬ್ರಿ, ದಯವಿಟ್ಟು ಜಾಗ ಬಿಡ್ರಿ. ಅವ್ರ ಅಷ್ಟ ಓರಿನೂ ಸ್ಟೇಜ್ ಮೇಲೆ ಕೇಳ್ಕೊಂಡ್ ಬರ್ತಾರೆ, ಚಪ್ಪಾಳೆ ಹೊಡೀರಿ. ನೋಡ್ ಗುಂಡಿಗೆ ಅಂದ್ರೆ ಹಿಂಗಿರ್ಬೇಕು, ಚೇರ್ಗಳು ಹಾಕೊಂಡಿರೋ ದಡ್ಗಳು ಉದ್ರತವೆ, ಎದ್ದೊಳ್ರಿ ಫಸ್ಟ್ ಮೇಲ್ಕ. ರೋಸ್ಟಿಂಗ್ ಬರ್ಬೇಕಪ್ಪ. ನೋಡ್ರಿ, ಯಾವುದೇ ರಾಜ್ಯ ಯಾವುದೇ ಇದಿಲ್ಲ ರೈತರಿಗೆ, ಎಲ್ಲಾರು ಒಂದೇನೆ. ಟಿ ಎನ್ ಟಿ ಎನ್ ಸರ್ಕಾರ. ಓಕೆಪ್ಪ, ಹಬ್ದೋರಿ ಇದು. ಹಾ, ಯಾರನ್ನ ಒಬ್ರು ಇಲ್ಲಿ ಬರ್ಬೇಕು ಓರಿವರು. ಯಾರು ಯಾರನ್ನ ಒಬ್ರು ಹಾಕ್ಸ್ಕೊಳ್ರಿ, ನೀ ಓರಿನ ಹಿಡ್ಕೊಳ್ರಿ.
ಏ ಈ ಕಡೆ ಈ ಕಡೆನು
ಇಲ್ಲ ಹಿಂದಕ್ಕೆ ಹಾಕೋಣ ಹಾಕೋಣ, ಅವ್ರು ಹಿಡ್ಕೊಂತಾರೆ, ನೀವು ಅಷ್ಟು ದಾರಿ ಬಿಟ್ಬಿಟ್ರೆ ಚೆನ್ನಾಗಿರ್ತದೆ. ತೋರ್ಸೋಣ ಇಲ್ಲಿ ಅಣ್ಣ, ಎತ್ ಕಟ್ಟಣ, ಎಲ್ಲ ಕವರ್ ಮಾಡಿ ಹಿಡಿಯೋಣ. ಹಬ್ಬದೋರಿ ಇದು. ಹಾ, ಚೆನ್ನಾಗಿ ಹಬ್ಬ ಮಾಡ್ಲಪ್ಪ ಪಿ ಪಿ ಓರಿನ. ಓಕೆ, ಒಳ್ಳೇದಾಗ್ಲಿ.
ಅಣ್ಣ, ಇಲ್ಲಿ ಇಲ್ಲಿ
ಹಾ ಓಕೆ, ಆಯ್ತಾ? ಹಾ ಬಾಣ, ಒಳ್ಳೇದಾಗ್ಲಿ ಅಣ್ಣ. ಬಾಣ ಕುಚ್ಚೆತ್ಕೊಂಡು ಮುಂದೆ ಹೋಗೋಣ. ಎಲ್ಲ ಎಲ್ಲ ಅವರೆಲ್ಲ ಗ್ಯಾಂಗ್, ಒಳ್ಳೇದಾಗ್ಲಿ. ಓಟ್ ಬಂಡ್ರಪ್ಪ, ಊಟ ಮಾಡ್ತಾರಾ? ಹಾ ಹಾ ರೈಟ್ ರೈಟ್ ರೈಟ್. ಹಾ ಫೋನಿ ಫೋನಿ. ಹಾ ಏಯ್ ಹೋಗ್ರಿ, ಏಯ್ ಫೋಟೋ ಆಮೇಲೆ ಇಸ್ಕೊಳ್ಳಿ, ಹೋಗಪ್ಪ ನೀನು. ಹಾ ನಲ್ವತ್ಮೂರು ಟೋಕನ್ ನಂಬರ್ ಅವಾಗೆ ಬರಿಲ್ಲ, ಇವಾಗ ಬಂದವ್ರು ಯಾರಪ್ಪ? ಹೌದಾ, ಸರಿ, ಹಿಂದಕ್ ಬಾ ಹಿಂದಕ್ ಬಾ. ಬ್ಲ್ಯಾಕ್ ಕೋಬ್ರಾ ಅಂತೆ, ಹೊಸೂರ Hosur B N black cobra ಅಂತೆ, ಚಪ್ಪಾಳೆ ಹೊಡೀರಿ. ಹಾ ಹಿಂದಾಳ್ಕೆ ಹಿಂದಾಳ್ಕೆ. ಹಾ ಏಯ್ ಕುಸ್ಕೆ ಕರೆಕ್ಟ್
ಈ ಕಡೆ ನೋಡು, ಈ ಕಡೆ ನೋಡು.
ನೋಡ್ರಿ, ಒಂದು ಓರಿಗೋಸ್ಕರ ಅಭಿಮಾನಿಗಳು ಒಂದು ಐವತ್ತು ಜನ ಬಂದಿದ್ದಾರೆ. ಇದೆಲ್ಲ ಪ್ರೋತ್ಸಾಹ ಅಂದ್ರೆ ನೋಡ್ರಿ, ಯಾವುದೇ ಸ್ಟೇಟ್ ಇರ್ಬೋದು, ತಮಿಳ್ನಾಡಿಂದ ಇಲ್ಲಿವರೆಗೂ ಎತ್ಕೊಂಡ್ ಬಂದಿದ್ದಾರೆ. ಇದೇ ಮುಂದಿನ ದಿನಗಳಲ್ಲಿ ಹಬ್ಬ ಮಾಡ್ತೀವಿ ನಾವು, ಬಂದ್ ಬಿಡ್ರಪ್ಪ ನಿಮ್ಮ ಊರಿನ. ಜಯ ಹಳ್ಳಿಕಾರ್. ಆಮೇಲೆ ಇಸ್ಕೊಂತೀನಿ ಪಾಪ, ಇಲ್ಲಿ ಫಸ್ಟ್ ಕೇಳ್ತೀನಿ. ನಡಿ ನಡಿ ನಡಿ, ಓರಿ ಹತ್ರಕ್ಕೆ ಬರ್ತೀನಿ ನಡಿಯಪ್ಪ, ಕೇಳ್ಕೊಬಿಡ ನಡಿ. ಹಾ ಟೋಕನ್ ನಂಬರ್ ಐವತ್ತೊಂದು ಮಂಜಣ್ಣ, ಮಂಜಣ್ಣ ಚಿಕ್ಕಬೆಳ್ಳ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ರೈಟ್ ರೈಟ್ ರೈಟ್. ಹಾ, ಯಾವ್ದಪ್ಪ ಹೋರಿ ಹೆಸ್ರು? ಹಾ, ಮಂಜಣ್ಣ. ಹಾ, ಏಯ್ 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 ಆಪಂಡ್ರ, ಏಯ್ ಉಂಡ್ರಾಟ್ಲ ಅಪ್ಪಯ್ಯ,
ಮುಂದೆ ನೋಡಿ
ಉಂಡ್ರಾಟ್ಲ. ಏನಣ್ಣ ಓರಿ ಹೆಸರು? ಅರ್ಜುನ ಓರಿ. ಚಪ್ಪಾಳೆ ಹೊಡಿರಪ್ಪ. ಯಾವೂರಣ್ಣ? ಬೆಳ್ಳಾವಿ. ಒಳ್ಳೇದಾಗ್ಲಣ್ಣ, ಚೆನ್ನಾಗಿ ಸಾಕಿದ್ರೆ ಓರಿ ಒಳ್ಳೇದು. ಹ್ಮ್ ನಡಪ್ಪ, ಆ ಕಡೆ ಹೋಗ್ಬೇಡ್ರಿ. ಹಾ ವಾಕ, ನೀವು ಕೂಡ ವಾಕ. ಐವತ್ತೆರಡು ಏಮಂತ ಯಾರಪ್ಪ ಹಿಂಗ್ ಬರ್ಬೇಕಪ್ಪ? ಏಯ್ ಸಾಲ್ ಜನ ನೀವು. ಏಯ್ ಬಾವುಟ ಇಟ್ಕೊಂಡಿರೋ ಬಂದು ಓರಿ ಹಿಡೀರಿ ಫಸ್ಟ್ ಇಲ್ಲಿ. ಹಾ, ಯಾರಣ್ಣ ಓನರ? ಇಲ್ಲಿ ಹಾಕಕ್ಕಾಗಲ್ಲ, ಇದು ಇಲ್ಲಿ ಹಾಕಕ್ಕಾಗಲ್ಲ. ಯಾರು ಯಾರು? ಬೇಡ ಬೇಡ ಬೇಡ, ತಾತನಾ? ಇರಪ್ಪ ಇರಪ್ಪ. ಹಗ್ಗ ಯಾರ ಹಿಡಿತಾರೆ ಹಿಂಗಿ.
ಮುಂದೆ ಮುಂದೆ ಬನ್ನಿ, ಮುಂದೆ ಬನ್ನಿ.
ಏನಣ್ಣ ಹೆಸ್ರ?
ಮುಂದೆ ಕರ್ಸ್ಕೊಂಡು
ಬೋರೇಗೌಡರು ಓರಿ ಬಹಳ ರಾಂಗು. ಯಾವೂರಪ್ಪ? ಚನ್ನಪಟ್ಟಣ. ಓಕೆ, ನಿಮ್ಮ ಚಪ್ಪಾಳೆನೇ ಅವ್ರಿಗೆ ಪ್ರೋತ್ಸಾಹ. ದಯವಿಟ್ಟು ಚಪ್ಪಾಳೆ ಹೊಡೆದು ಪ್ರೋತ್ಸಾಹ ಮಾಡ್ರಿ. ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಒಳ್ಳೊಳ್ಳೆ ಓರಿ ಕಟ್ರಣ್ಣ, ಒಳ್ಳೇದಾಗ್ಲಿ. ಹಾ, ಹುಷಾರಾಗಿ ಹೋಗ್ರಣ್ಣ. ದಾರಿ ಬಿಡ್ರಪ್ಪ, ದಾರಿ ಬಿಡ್ರಿ. ಹಾ ಸರಿ ಅಣ್ಣ. ಟೋಕನ್ ನಂಬರ್ ಐವತ್ ಮೂರು ಅರುಣ್ ಬಿ. ಐ ಓರಿ ಅವರ ಅರುಣ್. ಏಯ್ ಗಟ್ಟಿಗೆ ಪಟ್ಕೊಂಡಪ್ಪ. ಯಾವೂರ? ಹೊಸೂರ? ಬೇರ್ಕೆ ಬೇರ್ಕೆ ಹತ್ರ ತಟ್ನಳ್ಳಿ, ತಟ್ನಪಲ್ಲಿ. ಹಾ ಓಕೆ ಅಣ್ಣ. ಯಾರು ಓನರ? ಇದು ಅಲ್ಲೇ ಹಂಗೆ ಕೊಡೋಣ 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 ಕೊಟ್ಟ.
ಅಣ್ಣ, ಬಾವುಟ ಹಿಂಗೆ
ತಗ್ಗೇದಿಲ್ಲ ಅಂತವ್ರು.
ಏ ಗಟ್ಟಿಗೆ ಹಿಡ್ಕಪ್ಪ ಹಗ್ಗಗಳ. ಹಾ ಹಿಡಿತಾ ಇದೀರಾ? ಓರಿ ಹೆಸ್ರೇನಪ್ಪ? D J action king. Okay, D J action king ಒಳ್ಳೇದಾಗ್ಲಿ, ಹಬ್ಬಗಳಿನ್ನ ಚೆನ್ನಾಗಿ ಮಾಡ್ಲಿ. ಜೈ ಹಳ್ಳಿಕಾರ್. ರೈಟ್. ಹಾ, ಜನಗಳ ಮೇಲೆ ಬಿಡ್ಬೇಡ್ರಿ. ಏಯ್ ಬಾವುಟ ಕೆಳಗೆ ತಿರುಗು. ಹಾ ಆಯಪ್ಪ ಮಂಚಿತ್ ಕಣ್ಣು. ನೆಕ್ಸ್ಟ್ ಯಾರಪ್ಪ? ಯಾವೂರು? ಐವತ್ನಾಲ್ಕು ಯೋಗೇಶ್ ಹುಲಿದುರ್ಗ. ಯಾರು ಯಾರು ಯೋಗೇಶ್ ಅಂದ್ರೆ ಯಾರಣ್ಣ? ನೀವಾ? ಓಕೆ. ಹಾ
ಆ ಕಡೆ ಆ ಕಡೆ ಹೋಗ್ತೀನಿ.
ಹಾ ಹಾ ಸರಿ ಸರಿ ತಾನ ಆಗಲಿ. ಹಾ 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 ಚೆನ್ನಾಗಿ ಮೇಯಿಸಿದ್ರಣ್ಣ, ಒಳ್ಳೇದಾಗ್ಲಿ. ಹಾ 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 ಓಕೆ ಓಕೆ. ಟೋಕನ್ ನಂಬರ್ ಅರವತ್ತೆರಡು ಸತೀಶ್ ಕುಮಾರ್ ತಿಪ್ಸಂದ್ರ, ತಿಪ್ಸಂದ್ರ ಗುಂಜೂರ್. ಯಾರದ? ನೀವೇನಾ?
ನೋಡ್ರಿ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಹೋರಿಗಳು ಕಟ್ಕೊಂಡು ಒಂದು ಸ್ಟೇಜ್ ಮೇಲೆ ಎಕ್ಕಿದಾನ ಅಂತಂದ್ರೆ ಇವನ್ ಮುಂದೆ ಒಂದಿನ ದೊಡ್ಡ ರೈತನೇ ಆಗ್ತಾನೆ ಇವನು. ಓಕೆ, ಏನ ಓರಿ ಹೆಸರ? ಡಾಲಿ. Okay, right.
ಏಯ್ ಡಾಲಿ ಅಲ್ಲೇ ಡಾರ್ಲಿಂಗ್ ಅಲ್ಲ.
ಅದು ಇನ್ನೊಂದು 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 ಅರವತ್ಮೂರು ಸತೀಶ್ ಕುಮಾರ್ ತಿಪ್ಸಂದ್ರ. ಇರಲ್ಲ.
ಹಿಂದೆ ಕಣ ನ್ಯೂಸ ಯೂಟ್ಯೂಬರ್ ಆಡಿಯೋ ಎಲ್ಲ ಬರುತ್ತಲ್ಲ.
ಅರವತ್ನಾಲ್ಕು ಶ್ರೀಧರ್, ಅರವತ್ನಾಲ್ಕು ಶ್ರೀಧರ್, ಮೈಸೂರು.
ಅದೇ ಅದೇ ಇದೆಯಲ್ಲ ಸಾಕಲ್ಲ.
ಮೈಸೂರಣ್ಣ? ಕಗ್ಗಲಿಪುರ.
ಅದೇ ಅಷ್ಟೊಂದು ಲೋಡ್ ಆಗಿದೆ.
ಓಕೆ, ಕೊಡೋಣ
ಅಣ್ಣ ಮುಂದೆ ಬರೋಣ ಸ್ವಲ್ಪ.
ಅಣ್ಣ, ಹೊಡಿಬೇಡ ಓರಿನ.
ಏಯ್ ಏಯ್ ಆಡಿಯೋ ಬರ್ತಾ ಇದೆ ಕಣ. ಏಯ್
ಅಮೋಘ್ ಇನ್ಶರ್ಟ್ ಕರೆಕ್ಟ್ ಆಗಿ ಮಾಡು.
ಏನ್ ಹೆಸರು? ಬಹದ್ದೂರ್. ರೈಟ್. ಅರವತ್ತೈದು ಆನಂದ್ ಕುಮಾರ್, ಬನ್ನೇರ್ಘಟ್ಟ ಅಣ್ಣ ಆನಂದ್ ಕುಮಾರ್ ಅವರು.
ನಾನು ಹೊಡೆದ್ನ ಅಲ್ಲ ನೋಡಿ, ಇದು ನೋಡಿ ಹೊಡೆದ.
ಆನಂದ್ ಕುಮಾರ್. ಲೇ, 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 ಲೇ. ಹೆದರ್ಬಾರ್ದಪ್ಪ, ಇಟ್ಕೊಂಡ್ ಬರ್ತೀವಿ.
ಅಣ್ಣ ಮುಂದೆ ಬನ್ನಿ ಸ್ವಲ್ಪ, ಈ ಕಡೆ ಈ ಕಡೆ.
ಏನಪ್ಪ?